Silicon city ಬೆಂಗಳೂರಿನ ಬಹುಕಾಲದ ಬೇಡಿಕೆ ಈಡೇರುವ ಕಾಲ ಹತ್ತಿರವಾಗಿದೆ. 16 ನಿಲ್ದಾಣಗಳು ಯಾವೆಲ್ಲ? ಸಿಲಿಕಾನ್ ಸಿಟಿ ಬೆಂಗಳೂರಿನ ಬಹುಕಾಲದ ಬೇಡಿಕೆ ಈಡೇರುವ ಕಾಲ ಹತ್ತಿರವಾಗಿದೆ. ಜಯನಗರದ ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರವರೆಗಿನ ಯೆಲ್ಲೋ ಲೇನ್ ಉದ್ಘಾಟನೆಗೆ ಇದೀಗ ಸಿದ್ಧತೆ ಕೂಡ ಜೋರಾಗಿದೆ. ಹಾಗಿದ್ರೆ ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರವರೆಗಿನ 16 ನಿಲ್ದಾಣಗಳು ಯಾವೆಲ್ಲ, ಜೊತೆಗೆ ಇಂಟರ್ಚೇಂಜಿಂಗ್ ರಸ್ತೆಗಳು ಯಾವುದು, ಹಾಗೇನೆ 19.15 ಉದ್ದ ಮಾರ್ಗದ ಮೆಟ್ರೋ ಅಲ್ಲಿ ಏನೆಲ್ಲ ವಿಶೇಷತೆ ಇದೆ, ಜೊತೆಗೆ 8 ಲಕ್ಷಕ್ಕೂ ಅಧಿಕ ಮಂದಿ ಪ್ರಯಾಣ ಮಾಡುವಂತಹ ಮೆಟ್ರೋ ಎಷ್ಟು ಜನರಿಗೆ ಪ್ರತಿದಿನ ಲಾಭದಾಯಕವಾಗಲಿದೆ, ಎಷ್ಟು ಜನ ಪ್ರಯಾಣಿಸ್ತಾರೆ, ಎಲ್ಲದರ ಡೀಟೇಲ್ಸ್ ಈ ವಿಡಿಯೋದಲ್ಲಿದೆ. ರಾಜಧಾನಿಯ IT ಕಾರಿಡಾರ್ಗಳಲ್ಲಿ ಒಂದೆನಿಸಿರುವ ಎಲೆಕ್ಟ್ರಾನಿಕ್ ಸಿಟಿ ಹಾಗೂ ನಗರದೊಳಗಿನ ಸ್ಥಳಗಳನ್ನ ಸುಲಭವಾಗಿ ತಲುಪಲು ನಿರ್ಮಿಸಿರುವ ನಮ್ಮ ಮೆಟ್ರೋ ಹಳದಿ ಮಾರ್ಗವು ಮುಂದಿನ ಭಾನುವಾರ ವಿದ್ಯುಕ್ತವಾಗಿ ಲೋಕಾರ್ಪಣೆಯಾಗಲಿದೆ. ಇನ್ನು 16 ನಿಲ್ದಾಣಗಳಲ್ಲಿ 25 ನಿಮಿಷಗಳ ಪ್ರಯಾಣ ಇದಾಗಿರಲಿದ್ದು, ಹಳದಿ ಮಾರ್ಗವು ನಗರದ ರಾಷ್ಟ್ರೀಯ ವಿದ್ಯಾಲಯ ರಸ್ತೆಯಿಂದ ಕೈಗಾರಿಕಾ ಕೇಂದ್ರವಾಗಿರುವ ಬೊಮ್ಮಸಂದ್ರದವರೆಗೆ ಇರಲಿದೆ. ಈ ಮಾರ್ಗವು 19.15 ಕಿಲೋಮೀಟರ್ ಉದ್ದವಿದ್ದು 16 ನಿಲ್ದಾಣಗಳನ್ನ ಹೊಂದಿದೆ. ಇನ್ನು ಆ 16 ನಿಲ್ದಾಣಗಳು ಯಾವುದು ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, ಆರ್ವಿ ರಸ್ತೆಯಿಂದ ರಾಗಿಗುಡ್ಡದ ದೇವಸ್ಥಾನ, ಜಯದೇವ ಆಸ್ಪತ್ರೆ, BTM layout, Silk Board, Bommanahalli, Hongasandra, Kudlu gate, Singasandra, ಹೊಸ ರಸ್ತೆ, Beretena Agrahara, Infosys, Electronic City, Huskur, Hebbagodi, Bommasandra. ಜೊತೆಗೆ 3 ಇಂಟರ್ಚೇಂಜ್ ನಿಲ್ದಾಣ ಹೊಂದಿದ್ದು, ಹಳದಿ ಮಾರ್ಗವು 3 ಇಂಟರ್ಚೇಂಜ್ ನಿಲ್ದಾಣಗಳಲ್ಲಿ ಹಸಿರು, ನೀಲಿ ಹಾಗೂ ಗುಲಾಬಿ ಮಾರ್ಗಗಳನ್ನ ಹಾದು ಹೋಗಲಿವೆ. ಹಸಿರು ಲೇನ್ನಲ್ಲಿ ಆರ್ವಿ ರಸ್ತೆ ನಿಲ್ದಾಣದಲ್ಲಿ, ನೀಲಿ ಲೇನ್ನಲ್ಲಿ ಸಿಲ್ಕ್ ಬೋರ್ಡ್ ನಿಲ್ದಾಣದಲ್ಲಿ ಹಾಗೂ ಗುಲಾಬಿ ಲೇನ್ನಲ್ಲಿ ಜಯದೇವ ನಿಲ್ದಾಣದಲ್ಲಿ ಪ್ರಯಾಣಿಕರಿಗೆ ಇಂಟರ್ಚೇಂಜ್ ಸೌಲಭ್ಯ ಕಲ್ಪಿಸಲಿದೆ. ಇನ್ನು ಈ ಕುರಿತಂತೆ ಮಾತನಾಡಿರುವ ತೇಜಸ್ವಿ ಸೂರ್ಯ ಅವರು, ಇನ್ನು ಟೀಟಾಘರ್ನಲ್ಲಿ ತಯಾರಾಗಿರುವ ಮೊದಲ ಮೆಟ್ರೋ ಬೋಗಿಗಳಿಗೆ ಕೇಂದ್ರ ನಗರಾಭಿವೃದ್ಧಿ ಸಚಿವರಾದ ಮನೋಹರ್ ಲಾಲ್ ಖಟ್ಟರ್ ಅವರು ಚಾಲನೆ ನೀಡಿದ್ದಾರೆ. ಇದರೊಂದಿಗೆ ಪ್ರತಿ ತಿಂಗಳು ಒಂದು ಬೋಗಿ ನಿಯೋಜಿತ ಮೆಟ್ರೋ ಲೈನ್ಗೆ ಸೇರಿಕೊಳ್ಳಲಿದೆ. ನಂತರ ಪ್ರತಿ ತಿಂಗಳು 2 ಬೋಗಿಗಳು ಈ ಮಾರ್ಗಕ್ಕೆ ಸೇರಲಿವೆ. ಜಯನಗರ ಆರ್ವಿ ರೋಡ್ನಿಂದ ಬೊಮ್ಮಸಂದ್ರವರೆಗಿನ 19.15 ಕಿಲೋಮೀಟರ್ ಉದ್ದದ ಹಳದಿ ಮಾರ್ಗ ಆರಂಭಗೊಂಡಲ್ಲಿ ಬೆಂಗಳೂರು ದಕ್ಷಿಣ ಮತ್ತು IT BT ಕಾರಿಡಾರ್ಗಳ ಸಂಪರ್ಕಕ್ಕೆ ಹೆಚ್ಚಿನ ಅನುಕೂಲವಾಗಲಿದೆ ಎಂದು ತೇಜಸ್ವಿ ಸೂರ್ಯ ಹೇಳಿದ್ದಾರೆ. ಅಲ್ಲದೆ 5,056.99 ಕೋಟಿ ರೂಪಾಯಿ ನಿರ್ಮಾಣದಲ್ಲಿ ಈ ಒಂದು ಮೆಟ್ರೋ ತಯಾರಾಗಿದ್ದು, ಇದು ಆರ್ವಿ ರಸ್ತೆ ಮತ್ತು ಬೊಮ್ಮಸಂದ್ರದಿಂದ ದಕ್ಷಿಣ ಬೆಂಗಳೂರಿನ 16 ಸ್ಟೇಷನ್ಗಳಲ್ಲಿ ಇದು ಕಾರ್ಯಾರಂಭಿಸಲಿದೆ. ಜೊತೆಗೆ ಆಗಸ್ಟ್ 10ರಿಂದ ಹಳದಿ ಮಾರ್ಗದಲ್ಲಿ ಈ ಯೆಲ್ಲೋ ಮೆಟ್ರೋ ಲೈನ್ ಸಂಚಾರಗೊಳ್ಳಲಿದೆ. ಅಲ್ಲದೆ ವಾಣಿಜ್ಯ ಸಂಚಾರ ಆರಂಭಿಸಲು ಅಂತಿಮ ಹಂತದ ತಯಾರಿಗಳು ನಡೀತಾ ಇದ್ದು, ಮೆಟ್ರೋ ರೈಲ್ವೆ ಸುರಕ್ಷತಾ ಆಯುಕ್ತರು ಸುರಕ್ಷತಾ ತಪಾಸಣೆ ಮುಗಿಸಿದ್ದಾರೆ. ಜುಲೈ 22ರಿಂದ 25ರವರೆಗೆ ಈ ಪರಿಶೀಲನೆ ನಡೆದಿದೆ. ನಮ್ಮ ಮೆಟ್ರೋ ಹಳದಿ ಮಾರ್ಗದ ನಿಲ್ದಾಣಗಳು ಇದೀಗ ಸಂಪೂರ್ಣವಾಗಿ ತಯಾರಾಗಿದೆ.